ಇವತ್ತೊಂದು ಸ್ಪೆಷಲ್ ವೀಕೆಂಡು, ಅಭಿಮಾನಿಗಳ ಭೇಟಿ. ಸೊ ತುಂಬ ದಿನ ಆದಮೇಲೆ ಆ್ಯಸ್ ಯೂಶುವಲ್ ಅಭಿಮಾನಿಗಳು ದೊಡ್ಡ ಮನೆಗಳು ಅವಿನಾಭಾವ ಸಂಬಂಧ, ಆ ಭೇಟಿ, ಆ ಸಂಭ್ರಮ, ಅದನ್ನು ಹೆಂಗೆ ತಗೋತಾರೆ?
ನಮ್ಮ ಮನೆಯವ್ರನ್ನೇ ನೋಡಿದಷ್ಟು ಖುಷಿಯಾಗುತ್ತೆ, ನಮ್ಮ ಸ್ವಂತದವರು, ನಮ್ಮ ಸಂಬಂಧಿಕರು ನೋಡಿದಷ್ಟೇ ಖುಷಿಯಾಗುತ್ತೆ ಅಭಿಮಾನಿಗಳು ನೋಡಿದ್ರೆ. ಇದೇ ನಾವು ಬೆಳೆಸಿರೋ ನಂಟು ಅವ್ರ ಜೊತೆ ತುಂಬ ಖುಷಿಯಾಗುತ್ತೆ. ಅದು ವಿಶೇಷವಾಗಿ ಇವತ್ತು ಟ್ರೈಲರ್ ಲಾಂಚ್ ಇರೋದ್ರಿಂದ ಪೆಪೆ ಮೂವಿದು ಅವ್ರು ಎಲ್ಲೆಲ್ಲಿಂದನೋ ಬಂದು ಆಶೀರ್ವಾದ ಮಾಡೋಕ್ಕೆ ಬಂದವ್ರೆ. ಈ ಶಕ್ತಿನೇ ನಮ್ಮನ್ನು ಕಾಪಾಡ್ತಾ ಇರೋದು, ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
ಎಸ್, ಸ್ಪೆಷಲಿ ಅದೇ ಪೆಪೆ ಸಿನಿಮಾ ತುಂಬ ಸ್ಪೆಷಲ್ ಆಗಿರುವಂಥದ್ದು. ವಿನಯ್ ಅವರ ಜರ್ನಿ ಎಲ್ಲ ಕೂಡ ಮಾತನಾಡಿದ್ವಿ ತುಂಬ ಸರಿ. ಬಟ್ ಈ ಸಿನಿಮಾದ ವಿಚಾರವಾಗಿ ಮಾತಾಡೋದಾದ್ರೆ,
ನಾನು ಸಿನಿಮಾ ಹೆಚ್ಚಿಗೆ ನೋಡಿಲ್ಲ, ತುಣುಕುಗಳು ನೋಡಿದೆ ಅಲ್ಲಿ ಇಲ್ಲಿ. ಅವನಿಗೆ ಇದೊಂದು ವಿಭಿನ್ನವಾದ ಪಾತ್ರ. ಬಟ್ ನಾನು ಏನೇ ಹೇಳಿದ್ರು ಒಬ್ಬ ತಂದೆಯಾಗಿ ಹೇಳ್ದಂಗೆ ಆಗುತ್ತೆ, ಅದು ಮುಖ್ಯ ಆಗಲ್ಲ. ಸಿನಿಮಾ ಹೊರಗಡೆ ಬಂದು ಜನಗಳ ಬಾಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ನನ್ನ ಕಿವಿಗೆ ಬಿದ್ದರೆ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಅವ್ರು ನೋಡಲಿ, ಅವ್ರು ಹರಸಲಿ, ಹಾರೈಸಲಿ.
ಆರಂಭದಲ್ಲಿ ಅದೇ ನೀವು ಹೆಂಗೆ ಸಜೆಸ್ಟ್ ಮಾಡ್ತಾಯಿದ್ರಿ ವಿನಯ್ ಅವರಿಗೆ ಸಿನಿಮಾ ಆಗಿರ್ಬೋದು, ಇಂಡಸ್ಟ್ರಿ ಆಗಿರ್ಬೋದು, ಪಾತ್ರಗಳ ಬಗ್ಗೆ ಆಗಿರ್ಬೋದು, ಇವಾಗ ಈ ಇಡೀ ಜರ್ನಿ ಹಂತಕ್ಕೆ ಬಂದಾಗ ಹೆಂಗೆ ಅನ್ಸುತ್ತೆ?
ಈಗ ಮಕ್ಕಳ ಹತ್ರ ನಾನು ಕಲಿತಾ ಇದ್ದೀನಿ, ನಾನು ಮಕ್ಳಿಗೆ ಏನು ಹೇಳ್ಕೊಡ್ತಾ ಇದ್ದೀನಿ. ಕತೆಗಳನ್ನೆಲ್ಲ ಅವರೇ ಆಯ್ಕೆ ಮಾಡ್ತಾರೆ, ಅವರೇ ಕೇಳ್ಕೊತಾರೆ. ಒಳ್ಳೊಳ್ಳೆ ಕತೆಗಳನ್ನೇ ನೋಡಿ ನೀವು ಕಳೆದ ಪಿಕ್ಚರು ಈ ಪಿಕ್ಚರು ವಿಭಿನ್ನತೆ ನೋಡಿದ್ರೆ ಗೊತ್ತಾಗುತ್ತೆ. ಪಾತ್ರಗಳ ಮೇಲೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅವರು ಚೆನ್ನಾಗಿ ಎಲ್ಲ ಬುದ್ಧಿವಂತರಾಗಿದ್ದಾರೆ ಮಕ್ಕಳೆಲ್ಲ.
ಒಂದು ಮಾಹಿತಿ ಪ್ರಕಾರ
ದೊಡ್ಡ ಮನೆಗೆ ಅಭಿಮಾನಿಗಳು ಹೊಸದೇನಲ್ಲ ಅಪ್ಪಾಜಿ. ಅಭಿಮಾನಿಗಳನ್ನ ಮನೆ ಹತ್ರ ನೋಡಿದಾಗ ಏನು ನೆನಪಾಗುತ್ತೆ ನಿಮಗೆ?
ನಮ್ಮ ತಂದೆ ಹುಟ್ಟಿದಹಬ್ಬ ಆಚರಿಸಿದಾಗ, ಅಪ್ಪು ಅವರು ಹುಟ್ಟಿದಹಬ್ಬ ಆಚರಿಸಿದಾಗ ಜನ ಬರ್ತಿದ್ದಾರಲ್ಲ, ಆ ಖುಷಿ ಅವರು ಕಿರಿಸ್ತಾ ಇದ್ದರೆ, ಜೈಕಾರ ಆಗ್ತಾಯಿದ್ರೆ ದೇವ್ರದ್ದು ಮಂತ್ರಗಳು ಕೇಳ್ದಂಗೆ ಆಗುತ್ತೆ ನಮಗೆ. ಮಂತ್ರ ಆಚರಣೆ ಮಾಡ್ದಂಗೆ ಆಗುತ್ತೆ. ಕಿವಿಗೆ ಒಂಥರ ಹಿಂಪಾಗುತ್ತೆ, ಮನಸ್ಸಿಗೆ ತುಂಬ ತಂಪಾಗುತ್ತೆ.
ಈ ಪೆಪೆ ಸಿನಿಮಾದಲ್ಲಿ ವಿನಯ್ ಅವರು ಅಂದರೆ ಒಬ್ಬ ಊರ ಕಾಯೋ ನಾಯಕನ ರೀತಿ ಒಂದು ಪಾತ್ರ ಇದೆ ಅನ್ನೋಂಥ ಮಾಹಿತಿ. ಸೊ ಹಾಗೆ ದೊಡ್ಡ ಮನೆಯನ್ನು ಯಾವತ್ತೂ ಕಾಯ್ತಾ ಇರುವಂಥ ಅಭಿಮಾನಿಗಳು, ಅದನ್ನು ಹೆಂಗೆ ನಿಮಗೆ ಶಕ್ತಿಯಾಗಿರುತ್ತೆ ಅಂತ
ಅದೇ ಶಕ್ತಿ ನಮಗೆ. ನಮ್ಮ ತಂದೆ ಅದಕ್ಕೆ ಒಂದೇ ಮಾತಲ್ಲಿ ಅವ್ರನ್ನ ದೇವ್ರುಗಳು ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ರು. ಇದಕ್ಕಿಂತ ದೊಡ್ಡದಾಗಿ ಬೇರೆ ಏನೂ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟೆ ಅಭಿಮಾನಿ ದೇವ್ರುಗಳಂತ ಹೇಳ್ಬಿಟ್ಟೋದ್ರು. ಅವ್ರು ಕೊಡೋ ಶಕ್ತಿನೇ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾಯಿದೆ.
ಒಂದು ಕಂಟೆಂಟ್ ನೋಡಿದ್ವಿ ಅಪ್ಪಾಜ ಪೆಪೆ ಸಿನಿಮಾದಲ್ಲಿ. ವಿನಯ್ ಅವರಂದರೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಮಾಡಿರೋ ಪಾತ್ರಗಳೇ ಬೇರೆ ಇದೆ. ಅಂದರೆ ಇದು ಈ ಪಂಚ ಹಾಕ್ಕೊಂಡಿರುವಂಥ ಸೀನು, ಆ ಒಂದು ಎನ್ವಿರಾನ್ಮೆಂಟ್ ತುಂಬ ಕನೆಕ್ಟ್ ಆಗ್ತಿದೆ ಅಭಿಮಾನಿ. ಪಂಚೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂದರೆ ಅಪ್ಪಾಜಿ ಅವರು. ಸೊ ಅದನ್ನು ಹೆಂಗೆ ನೀವು ತಗೊಳ್ತಾ ಇದ್ದೀರಿ?
ಅದೇ ಮುಂದಿನ ದಿನಗಳಲ್ಲಿ ಅವನು ಒಪ್ಕೊಳ್ಳೋ ಕತೆಗಳಲ್ಲಿ ವಿಭಿನ್ನತೆ ತೋರ್ಸೋಕ್ಕೆ ಏನೇನೋ ಕಷ್ಟಪಡ್ತಾ ಇದ್ದಾನೆ, ಮಾಡ್ತಾಯಿದ್ದಾನೆ. ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ, ಹರಕೆ ಯಾವಾಗಲೂ ಅವನ ಮೇಲೆ ಇರಲಿ ಅಂತ ಕೇಳ್ತೀನಿ ಅಷ್ಟೇ. ತಂದೆಯಾಗಿ ನಾನು ತುಂಬ ಮಕ್ಕಳ ಬಗ್ಗೆ ಹೊಗಳೋಕ್ಕೆ ಅಷ್ಟು ಇಷ್ಟಪಡಲ್ಲ. ಜನ ಎಷ್ಟು ಹೊಗಳಬೇಕು ಅದನ್ನು ನನ್ನ ಕಿವಿಗೆ ಬೀಳಬೇಕು.
ವಿನಯ್, ಆ್ಯಸ್ ಯೂಶುವಲ್ ಪೆಪೆ ತುಂಬ ಸ್ಪೆಷಲ್ ಅನ್ನುವಂಥ ಕುತೂಹಲ ಅಂತ ಹುಟ್ಟಿಸಿದೆ. ಸೊ ಅದಕ್ಕೆ ಸಾಕ್ಷಿನಂತೆ ಅಭಿಮಾನಿಗಳು ಈಗಾಗಲೇ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಭೇಟಿ ಮಾಡಿದರೆ ಈ ವೀಕೆಂಡ್, ಸೊ ಅದ್ರ ಬಗ್ಗೆ ಮೊದಲೇ ರಿಯಾಕ್ಷನ್.
ಅದೇ ಇವತ್ತು ಸಾಯಂಕಾಲ 7 ಗಂಟೆಗೆ ನಮ್ಮ ಟ್ರೈಲರ್ ರಿಲೀಸ್ ಆಗ್ತಿದೆ. ಸೊ ನಾವು ಅದನ್ನು ಮಾಲ್ ಆಫ್ ಏಷ್ಯಾ ಅಲ್ಲಿ ಟ್ರೈಲರ್ ರಿಲೀಸ್ ಮಾಡ್ತಿದ್ದೀವಿ. ಸಾಕಷ್ಟು ಜನ ಅದಕ್ಕೆ ಟ್ರೈಲರ್ ಲಾಂಚ್ಗೆ ಬರ್ತಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ, ಆಮೇಲೆ ಅದಕ್ಕೆ ಫ್ಯಾನ್ಸ್ ಬಂದಿದ್ದಾರೆ. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಸಿನಿಮಾ ಬಗ್ಗೆ ಮಾತಾಡಿ, ಒಂದು ಊಟ ಮಾಡಿ, ಆಮೇಲೆ ಟ್ರೈಲರ್ ಬಗ್ಗೆ ಅವ್ರದ್ದು ಏನೇನು ರಿಯಾಕ್ಷನ್ ಇದೆ, ಆಮೇಲೆ ಸಿನಿಮಾ ಬಗ್ಗೆ ಅವ್ರದ್ದೇನು ಕುತೂಹಲ ಇದೆ, ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಮೀಟ್ ಮಾಡ್ತೀವಿ.
ಈಗಾಗಲೇ ತುಂಬ ಜನ ಫ್ಯಾನ್ಸ್ ಮೀಟ್ ಮಾಡಿದ್ರಿ, ಒಬ್ಬೊಬ್ರು ಒಂದೊಂದು ರೀತಿ ಕಂಟೆಂಟ್ ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೇನು ಇಷ್ಟ ಆಯಿತು ಅನ್ನೋಂಥ ಎಲಿಮೆಂಟ್ಸ್ ನಿಮಗೆ ತಲುಪ್ತಾ ಇದೆ ಅನ್ನೋ.
ಅದೇ ಈಗ ಸದ್ಯಕ್ಕೆ ಒಂದಷ್ಟು ಸಾಕಷ್ಟು ಪೋಸ್ಟರ್ಗಳು ಬಿಟ್ಟಿದ್ದೀವಿ, ಆಮೇಲೆ ಒಂದಷ್ಟು ತುಣುಕುಗಳು ಬಿಟ್ಟಿದ್ದೀವಿ, ಮುಂಚೆ ಒಂದು ಟೀಸರ್ಗಳು ಬಿಟ್ಟಿದ್ದೀವಿ. ಸೊ ಎಲ್ಲರಿಗೂ ಈ ಸಿನಿಮಾದ ಲುಕ್ ಆ್ಯಂಡ್ ಫೀಲ್ ತುಂಬ ಇಷ್ಟ ಆಗಿದೆ, ಮ್ಯೂಸಿಕ್ ಇಷ್ಟ ಆಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳು ಇಷ್ಟ ಆಗಿದೆ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೊತೀವಿ.
ಸೊ ನಿಮಗೆ ಏನು ಚಾಲೆಂಜ್ ಇತ್ತು ಈಗ ಸಿನಿಮಾ ಜನರನ್ನು ತಲುಪೋ ಹಂತಕ್ಕೆ ಬಂದಿದೆ, ಸೊ ಅದ್ರ ಬಗ್ಗೆ ಮಾತಾಡೋದು.
ಸರಿ,
ನಿಮ್ಗೆ ಏನು ಚಾಲೆಂಜ್ ಇತ್ತು ಈ ಪಾತ್ರ ಒಪ್ಕೊಳ್ಳುವಂಥ ಸಂದರ್ಭದಲ್ಲಿ?
ಅಂದರೆ ಚಾಲೆಂಜ್ಗಿಂತ ಇದೊಂಥರ ಹೊಸ್ತನ ಇತ್ತು ಕ್ಯಾರೆಕ್ಟರಲ್ಲಿ. ಯಾವತ್ತೂ ಈ ಥರ ಒಂದು ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿರಲಿಲ್ಲ. ಕಥೆನೂ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಇಡೀ ಟೀಮ್ ಅಲ್ಲಿ ಇರ್ಬೋದು, ನಮ್ಮ ಡೈರೆಕ್ಟರು, ನಮ್ಮ producers, music director, DOP ಅವರು, ಹೀರೋಯಿನ್ನು, ಸೊ ಇಡೀ ಟೀಮ್ ತುಂಬ ಚೆನ್ನಾಗಿತ್ತು. ಎಲ್ಲರದ್ದು ಒಂದು ಮುಖ್ಯ ಪಾತ್ರ ಇದೆ ಸಿನಿಮಾದಲ್ಲಿ. ಸೊ ಅದರಿಂದ ಸಿನಿಮಾ ಒಪ್ಕೊಂಡಿದ್ದು.
ಇವತ್ತು ತುಂಬ ಸ್ಪೆಷಲ್ ಸಂದರ್ಭ ಅಂದರೆ ಸಹೋದರರಿಬ್ಬರು ಜೊತೆ ನಿಂತು ತುಂಬ ದಿನ ದಿನ ಆದಮೇಲೆ ಅಭಿಮಾನಿಗಳು ಭೇಟಿ ಮಾಡಿದ್ರಿ, ಯುವರಾಜ್ ಅವರು, ನೀವು. ಸೊ ಅಂದರೆ ಬಾಲ್ಯದ ದಿನಗಳ ಜೊತೆಗೆ ಅಭಿಮಾನಿಗಳನ್ನು ಒಬ್ಬ ನಟರಾಗಿ ಭೇಟಿ ಮಾಡೋ ಹಂತಕ್ಕೂ ಕೂಡ ಬಂದಿರುವಂಥ ಸಂದರ್ಭದಲ್ಲಿ ನಿಮ್ಗೆ ಹೆಂಗೆ ಫೀಲ್ ಆಗ್ತಾಯಿತ್ತು?
ಅದೇ ಲೈಫ್ ಅಂದರೆ ಅದು ಚೇಂಜಸ್ ಆಗ್ತಾನೆ ಇರುತ್ತೆ. ಮುಂಚೆ ಒಟ್ಟಿಗೆ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಆಮೇಲೆ ಒಟ್ಟಿಗೆ ಆಟ ಆಡ್ತಿದ್ವಿ, ಒಟ್ಟಿಗೆ ಒಂದಷ್ಟು ಏನಂದರೆ ಗೇಮ್ಸ್ಗಳು ಆಟ ಆಡಿದ್ವಿ. ಸೊ ಇವತ್ತು ಅಭಿಮಾನಿಗಳನ್ನ ಒಟ್ಟಿಗೆ ಮೀಟ್ ಮಾಡ್ತಾಯಿದ್ವಿ. ಅದೊಂಥರ ಖುಷಿಯಾದ ಒಂದು ಸಂದರ್ಭ.
ಸರ್, ರನ್ ಆಂಟನಿ ಟೈಮಿಂದ ಅಂದರೆ ಡೇ ಒನ್ನಿಂದನೂ ಕೂಡ ಯುವ ಸರ್ ನಿಮ್ಮೊಟ್ಟಿಗೆ ಬೆಂಬಲವಾಗಿ ನಿಂತಿದ್ದಾರೆ, ಇವತ್ತು ಕೂಡ ನಿಂತಿದ್ದಾರೆ. ಸೊ ಸಿನಿಮಾ ಆಯ್ಕೆ ವಿಚಾರದಲ್ಲೂ ಕೂಡ ಸ್ಕ್ರಿಪ್ಟಿಂಗ್ ಹಂತದಲ್ಲಿರುವಾಗ ಯುವ ಸರ್ ಏನಾದರೂ ಕೇಳ್ತಾರಾ, ಅಥವಾ ಸಿನಿಮಾ ಆಯ್ಕೆ ವಿಚಾರದಲ್ಲಿ ಅಪ್ಪಾಜಿ ಜೊತೆ ಡಿಸ್ಕಷನ್ ಮಾಡ್ತೀರಾ, ಅಥವಾ ಇಂಡಿವಿಜುವಲ್ ಡಿಸಿಷನ್ ಅಥವಾ ಹೇಗೆ ಅಂತ?
ಅಂದರೆ ನಾನು ಸಹ ಮೊದಲು ಸಿನಿಮಾ ಕತೆ ಕೇಳ್ತೀನಿ. ಸೊ ನನಗೆ ಇಷ್ಟ ಆದಮೇಲೆ ಆ ಕತೆ ಬಗ್ಗೆ ಒಂದಷ್ಟು ಚರ್ಚೆಗಳು ಮಾಡ್ತೀವಿ ಫ್ಯಾಮ್ಲಿ ಜೊತೆ, ತಂದೆ ಜೊತೆ, ಗುರು ಜೊತೆ. ಸೊ ಅವರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವ್ರಿಗೇನು ಅನಿಸುತ್ತೆ ಸಿನಿಮಾದ ಬಗ್ಗೆ, ಅವ್ರಿಗೇನು ಅನಿಸುತ್ತೆ ಕತೆ ಬಗ್ಗೆ ಅಂತ ಒಂದಷ್ಟು ನನಗೆ ಹೇಳ್ತಾರೆ. ಸೊ ಅದನ್ನು ತೊಗೊಂಡು ಅದನ್ನು ಕೇಳಿ ಒಂದು ಜೊತೆಗೆ ನನ್ನ ಫ್ರೆಂಡ್ಸು ಇರ್ತಾರೆ, ಒಂದಷ್ಟು ಜನ ಫ್ರೆಂಡ್ಸ್ನೂ ಕೇಳ್ತೀನಿ. ಆಮೇಲೆ ನನ್ನ ಹಳೆ ನಿರ್ದೇಶಕರ ಜೊತೆನೂ ಮಾತಾಡ್ತೀನಿ. ಸೊ ಎಲ್ಲರ ಜೊತೆ ಮಾತಾಡಿ ಆವಾಗ ನನಗೆ ತುಂಬ ಇಷ್ಟ ಆದಮೇಲೆ ಸಿನಿಮಾ ಸೆಲೆಕ್ಟ್ ಮಾಡ್ತೀನಿ.
ಇಲ್ಲಿವರೆಗೂ ಬಂದಿರೋ ಸಿನಿಮಾಗಳು ಮತ್ತೆ ಈ ಸಿನಿಮಾಗೂ ಕೂಡ, ಅಂದ್ರೆ ನಾವು ಈ ಹಿಂದೆ ಒಂದ್ ರೀತಿ ಚಾಕ್ಲೇಟ್ ಬಾಯ್ ತರ ನೋಡಿದ್ವಿ, ಇದೊಂದು mass cinema. So mass appearance ಬೇಕು ಅಂತ ಅನ್ಸಿದ್ದೆ ಯಾಕೆ? ಯಾಕಂದ್ರೆ ನಾವು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಹೋದ್ರೆ ನಿಮ್ಮ ಲೈಫ್ಗೆ ಅಥವಾ ನಿಮ್ಮ ಸಿನಿ ಕರಿಯರ್ಗೆ ಪೆಪೆ ಒಂದು ಬಿಗ್ ಬ್ರೇಕ್ ಕೊಡೋ ಸಿನಿಮಾ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ 99% ಜನ ಹೇಳ್ತಿರೋದು ಅದನ್ನೇ. ಸೊ ಮಾಸ್ ಸಿನಿಮಾ ಸೆಲೆಕ್ಟ್ ಮಾಡ್ಕೊಂಡಿದ್ದ ಉದ್ದೇಶ ಒಂದು ಚೇಂಜ್ ಓವರ್ ಇರಲಿ ಅಥವಾ ಒಂದು ಬ್ರೇಕ್ ಬೇಕು ಅನ್ನೋ ಕಾರಣಕ್ಕೆನಾ ಅಥವಾ ಹೇಗೆ ಸರ್?
ಇಲ್ಲ, ನಾನು ಪ್ರತಿ ಸಿನಿಮಾಲೂ ಒಂದು ಬೇರೆ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಕ್ಯಾರೆಕ್ಟರಲ್ಲಿ, ಈ ಸ್ಟೋರಿಯಲ್ಲಿ ಆ ಎಲಿಮೆಂಟ್ಸ್ ಇತ್ತು. ಈ ಸಿನಿಮಾಗೆ, ಈ ಕತೆಗೆ ಅದು ಬೇಕಾಗಿತ್ತು. ಸೊ ಅದರಿಂದ ಈ ಕ್ಯಾರೆಕ್ಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಸೊ ಎಲ್ಲ ಕತೆಗಳು ಹಂಗೆಲ್ಲ ಒಂದೊಂದು ಕತೆಗಳು, ಕತೆಯಲ್ಲಿ ಪ್ರೀತಿ ಹೇಳ್ತೀವಿ, ಒಂದು ಕತೆಯಲ್ಲಿ ತತ್ವಗಳು ಹೇಳ್ತೀವಿ, ಒಂದೊಂದು ಕತೆಯಲ್ಲಿ ಹೋರಾಟ ಬಗ್ಗೆ ಹೇಳ್ತೀವಿ. ಸೊ ಈ ಕತೆಯಲ್ಲಿ ಈ ಥರ ಒಂದಷ್ಟು ಎಲಿಮೆಂಟ್ಸ್ ಇತ್ತು, ಅದಕ್ಕೆ ಇದನ್ನ ತೊಗೊಂಡೆ.
ಅಪ್ಪಾಜಿ, ಈಗ ವಿನಯ್ ಅವ್ರನ್ನ ಗುರು ಅವ್ರ ಜೊತೆ ಮಾತಾಡುವಾಗ ಒಂದು ಸಣ್ಣ ಸಂದರ್ಭ, ಇಬ್ಬರು ಜೊತೆ ಸೇರಿ ಮುಂದಿನ ದಿನಗಳಲ್ಲಿ ಸಿನಿಮಾ ಮಾಡುವಂಥ ಸಾಧ್ಯತೆಗಳಿದೆ ಅಂತ. ಸೊ ನೀವು ಅದನ್ನು ಹೆಂಗೆ ತಗೊಳ್ತೀರಿ? ನೀವು ನೋಡೋದಾದ್ರೆ ಹೆಂಗೆ ನೋಡ್ತೀರಾ ಅವರ ಪಾತ್ರಗಳನ್ನು? ಯಾವ ಥರ ಸಿನಿಮಾ ಮಾಡ್ಬೋದು ಅಂತ ನಿಮ್ಮ ಕಲ್ಪನೆ ಇರ್ಬೋದು?
ಸದ್ಯಕ್ಕೆ ಯಾವುದೂ ಯೋಚನೆ ಇಲ್ಲ ಅಪ್ಪಾಜಿ, ಮುಂದಿನ ದಿನಗಳಲ್ಲಿ ಬರ್ಬೋದು. ನನಗೆ ಬಂದ ತಕ್ಷಣ ಶಂಕರ್ ಗುರು ಥರ ಒಂದು ಚಿತ್ರ ಮಾಡಬೇಕು ಅಂತ ಆಸೆ ಆಗುತ್ತೆ, ಇಲ್ಲ ದಾರಿ ತಪ್ಪಿದ ಮಗ ಅಂತ ಚಿತ್ರ ಮಾಡಬೇಕು ಅಂತ ಆಸೆ ಆಗುತ್ತೆ. ಅಂದರೆ ಅವ್ರವ್ರ ಪಾತ್ರ ಅವ್ರವ್ರಿಗೆ ಮಾಡ್ದಂಗೆ ಇರಬೇಕು, ಸುಮ್ಮನೆ ಅಣ್ಣ ತಮ್ಮದಿರು ಮಾಡ್ದಂಗೆ ಇರಬಾರ್ದು.
ಸರ್, ಶ್ರೀರಾಮ್ ಸರ್, ಅದೇ ದೊಡ್ಡ ಮನೆಗೆ ಸಿನಿಮಾ ಮಾಡುವಂತಹ ಕನಸಿದ್ದಾಗ ಆ ಮನೆಯಿಂದ ಒಂದು ಜರ್ನಿ ಶುರು ಮಾಡುವಂಥದ್ದು ಯಾವುದೇ ಕಲಾವಿದರಿಗಾಗಲಿ ನಿರ್ಮಾಪಕರಿಗೂ ಆಗಲಿ ಅದು ತುಂಬ ಸ್ಪೆಷಲ್. ಸೊ ನಿಮ್ಮ ಕರಿಯರಲ್ಲಿ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗಿದೆ? ಪೆಪೆ ಆರಂಭದ ದಿನಗಳಿಂದ ಇಲ್ಲಿ ತನಕ ಬಂದಿದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ದೊಡ್ಡ ಮನೆ ಅಭಿಮಾನಿ. ಸೊ ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಇರುವಂಥ ದೊಡ್ಡ ಮನೆ ಅಭಿಮಾನಿ ದೇವರುಗಳು ಈ ಪೆಪೆ ಅನ್ನೋ ಸಿನಿಮಾ ತುಂಬ ಒಳ್ಳೆ ನಿರೀಕ್ಷೆ ಇರೋದ್ರಿಂದ ಈ ಸಿನಿಮಾಗೋಸ್ಕರ ಒಂದು ಸತಿ ಮೀಟ್ ಮಾಡಬೇಕು, ಇಲ್ಲಿ ಫ್ಯಾನ್ಸ್ ಎಲ್ಲ ಇಲ್ಲಿ ಮೀಟ್ ಮಾಡಬೇಕು ಅಂತ ಸುಮಾರು ಸತಿ ಕೇಳ್ತಾನೆ ಇದ್ರು. ಆ ಒಂದು ಒಳ್ಳೆ ದಿನ ಇವತ್ತು ಕೂಡಿ ಬಂದಿದೆ. ಸೊ ಇವತ್ತು ಸಂಜೆನೇ ಟ್ರೈಲರ್ ಕೂಡ ಲಾಂಚ್ ಆಗ್ತಾಯಿದೆ. ಸೊ ಒಂದೊಳ್ಳೆ 30ನೇ ತಾರೀಕು ಆಗಸ್ಟ್ 30ಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ. ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿ ದೇವರುಗಳು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೋ ಅದನ್ನು ಮೀರುವಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ, ಹಾಗೆ ಕಲ್ಟ್ ಇರುವಂಥ ಚಿತ್ರ. ನೀವು ಹೇಳಿದ್ರಿ ವಿನಯ್ ಅವ್ರಿಗೆ ಇದೊಂದು ಬ್ರೇಕ್ ಕೊಡುವಂಥ ಸಿನಿಮಾ ಅಂತ. 100% ಈ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಟಾಕ್ ಆಗುವಂಥ ಒಂದು ಒಳ್ಳೆ ಸಿನಿಮಾ ಇದೆ. ಆ ಥರ ಚೆನ್ನಾಗಿ ಕೆಲಸ ಆಗಿದೆ. ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗೆ ಅಭಿಮಾನಿ ದೇವರುಗಳು ಕೂಡ ಇವತ್ತು ಬಂದು ಅದೇ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಭಾಳ ಖುಷಿ ಅನಿಸ್ತಾ ಇದೆ ಇವತ್ತು.
ಈಗ ಸಿನಿಮಾ ಶುರು ಮಾಡುವಾಗ ಒಂದು ಸಹಜವಾಗಿ ಚಾಲೆಂಜಸ್ ಇರುತ್ತೆ, ಅದನ್ನು ರಿಲೀಸ್ ಮಾಡೋ ಒಂದಿಷ್ಟು ಚಾಲೆಂಜ್ ಇರುತ್ತೆ. ಈಗ ನಿಮ್ಮ ಕಣ್ಮುಂದೆ ಹೆಂಗಿದೆ?
ಈಗ ಚಾಲೆಂಜ್ ಅಂತ ಏನಿಲ್ಲ. ಶುರು ಮಾಡುವಾಗ ಆ್ಯಕ್ಚುಲಿ ನಮ್ಮ ಸ್ನೇಹಿತರು ಉದಯ್ ಅಂತ ಇಲ್ಲಿದ್ದಾರಲ್ಲ, ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ನಮ್ಮ ನೈಬರ್ ಅವರು, ಸೊ ಅವ್ರು ಸ್ಟಾರ್ಟ್ ಮಾಡಿದರು. ಸೊ ಈಗ ಚಾಲೆಂಜಸ್ ಅಂತ ಏನೂ ಅನಿಸ್ತಿಲ್ಲ, ಎಲ್ಲ ಆದಷ್ಟು ಒಂಥರ ಕಾನ್ಫಿಡೆನ್ಸ್ ಇದೆ ತುಂಬ ಇದ್ರ ಮೇಲೆ. ಸಿನಿಮಾನು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ ಆ್ಯಂಡ್ ಎಲ್ಲರೂ ಸಪೋರ್ಟು ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಏನು ಚಾಲೆಂಜಸ್ ಅಂತ ಏನು ಕಾಣಿಸ್ತಿಲ್ಲ.
ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆ?
Sir, theatre distributor KRG ಅವ್ರಿಗೆ ಕೊಟ್ಟಿದ್ದೀವಿ. ಸೊ ನಾವು ಕೇಳಿದಷ್ಟು ಥಿಯೇಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ
ವಿನಯ್ ಅವರೇ, ನಿನ್ನೆ ಅದೇ ಸುದೀಪ್ ಸರ್ನ ಭೇಟಿ ಮಾಡಿದ್ರಿ, ಆ ಒಂದು ಮೂಮೆಂಟು ಮತ್ತು ಇವತ್ತು ಪ್ರೋಗ್ರಾಮಿಗೆ ಕೂಡ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದಿಷ್ಟು ಮಾತು.
ತುಂಬ ಖುಷಿ ಆಯಿತು. ನಾನು ಸುಮಾರು ಸಲ ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆದರೆ ಯಾವತ್ತೂ ಅವ್ರ ಜೊತೆ ಕೂತಿ ಮಾತಾಡಿರಲಿಲ್ಲ. ಸೊ ನಿನ್ನೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಕೂತಿ ಅವ್ರ ಜೊತೆ ಒಂದಷ್ಟು ಮಾತಾಡಿದಾಗ ತುಂಬ ಖುಷಿ ಆಯಿತು. ಸೊ ಒಂದಷ್ಟು ಒಳ್ಳೆ ಕಾನ್ವರ್ಸೇಷನ್ಸ್ ಆಯಿತು ಅವ್ರ ಜೊತೆ. ಸೊ ಅವರು ನನಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳಿ ತುಂಬ ಖುಷಿ ಆಯಿತು. ಆಮೇಲೆ ಅವರು ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಸೊ ಅವ್ರಿಗೆ thanks ಹೇಳಬೇಕು ಮೊದಲಿಗೆ. ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಆಮೇಲೆ ಪೆಪೆ ಸಿನಿಮಾ ಅದು ಒಂದಷ್ಟು ತುಣುಕುಗಳು ಅವರು ಕೂಡ ನೋಡಿದ್ರು, ಅವ್ರಿಗೂ ತುಂಬ ಇಷ್ಟ ಆಗಿದೆ. ಸೊ ಅದರಿಂದ ಅವರು ಇವತ್ತು ಬರೋಕ್ಕೆ ಒಪ್ಕೊಂಡಿದ್ದಾರೆ. ಸೊ ಸಾಯಂಕಾಲ ಅವ್ರನ್ನ ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ.
ಸರ್, ಇಲ್ಲಿವರೆಗೂ ಯುವ ಅವರಲ್ಲಿ ನಾವು ಅಪ್ಪು ಸರ್ನ ಕಾಣ್ತೀವಿ ಅಂತ ಫ್ಯಾನ್ಸ್ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ನಿಮ್ಮ ಕಂಟೆಂಟ್ ನೋಡಿದ್ಮೇಲೆ, ಪೆಪ್ಪೆದು ಒಂದಿಷ್ಟು ಕಂಟೆಂಟ್ ನೋಡಿದ್ಮೇಲೆ, ಅಪ್ಪು ಸರ್ ಲಾಸ್ಟ್ ಸಿನಿಮಾ ಗಂಧದ ಗುಡಿಯಲ್ಲಿ ಪ್ರಕೃತಿ ಬಗ್ಗೆ, ನಮ್ಮ ಸಂಪತ್ತು ಎಷ್ಟು ಶ್ರೀಮಂತವಾಗಿದೆ ಅಂತ ತೋರಿಸಿದ್ರು. ಈ ಸಿನಿಮಾದಲ್ಲಿ ಈ ಊರ ಕಾಯೋ ನಾಯಕನ ಪಾತ್ರ, ಸೊ ಎಲ್ರಿಗೂ ಕೂಡ ನಿಮಗೂ ಕನೆಕ್ಟ್ ಆಗ್ತಿದ್ದಾರೆ. ಅಪ್ಪು ಸರ್ನ ನಾವು ನಿಮ್ಮಲ್ಲೂ ನೋಡ್ಬೋದು, ನೋಡ್ತೀವಿ ಈ ಕಂಟೆಂಟ್ ಮೂಲಕ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಶುರುವಾಗಿದೆ. ಏನ್ ಹೇಳ್ತೀರಿ?
ಚಿಕ್ಕಪ್ಪ ಚಿಕ್ಕಪ್ಪನೇ. ಸೊ ಅವರಲ್ಲಿ ಮಾತ್ರ ನೋಡೋಕ್ಕಾಗೋದು, ಬೇರೆ ಯಾರಲ್ಲೂ ನೋಡೋಕ್ಕಾಗಲ್ಲ. ಸೊ ಪೆಪ್ಪೆಯಲ್ಲಿ ನನ್ನನ್ನು ನೋಡ್ಬೋದು, ನನ್ನನ್ನು ಪೆಪ್ಪೆಯಲ್ಲಿ ನೋಡ್ಬೋದು, ಬಟ್ ಚಿಕ್ಕಪ್ಪ ಚಿಕ್ಕಪ್ಪನೇ.
Thank you sir.
Okay, thank you sir, all the best.
Thank you, thank you so much. Thank you.
All the best. ಒಳ್ಳೇದಾಗಲಿ, ಟ್ರೈಲರ್ ಲಾಂಚ್ ಇವೆಂಟ್ ಒಳ್ಳೇದಾಗಲಿ, ಸಿನಿಮಾ ಒಳ್ಳೇದಾಗಲಿ.
ಆಯಿತಾ
ಇಲ್ಲಿ ಬಂದಿದ್ದೀವಿ ಅಂದ್ರೆ ಅಲ್ಲಿ ಬರಲ್ವಾ?
ಎಲ್ಲರೂ?
ಹಾಂ, ಅದೇ.
ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ಅಲ್ಲಿ ಬರಲ್ವಾ ವಾಪಸ್? ಸುಮ್ಮನೆ ನಮ್ಮನ್ನ ಕಡಕ್ಲಿಕ್ಕೆ ಕಳ್ಸಾಕ್ತಾರೆ.
Thank you.
Thank you.
ಊಟ ಮಾಡಿದ್ರಲ್ಲ? ಹಾಂ.
ಆಯ್ತು ಆಯ್ತು
ನಾನು ಒಂದು ನಿಮಿಷ
ಅಪ್ಪಾಜಿ, ಹೇಳಿ ಒಂದು ನಿಮಿಷ.
ಸುದೀಪ್ ಬಗ್ಗೆ.
ಹೌದಪ್ಪಾಜಿ, ಖಂಡಿತ ನಾನು ನಿಮ್ಮನ್ನ ಕೇಳೋಣ ಅಂತ ಇದ್ದೆ. ಒಂದು ನಿಮಿಷ ಅಪ್ಪಾಜಿ.
ಇಲ್ಲ ಇಲ್ಲ, ಇರಲಿ.
ಇಲ್ಲ ಇಲ್ಲ, ಒಂದು ಕೂತ್ಕೊಳ್ಳಿ. ಅಪ್ಪಾಜಿ, ಅದೇ ಈಗ ದೊಡ್ಡ ಮನೆಗೆ ಇಂದ ಬೇರೆಯವ್ರಿಗೆಲ್ರಿಗೂ ನೀವು ಯಾವತ್ತೂ ಸಪೋರ್ಟಿವ್ ಆಗಿರ್ತೀರಿ, ಅದೇ ರೀತಿ ನಿಮಗೂ ಕೂಡ ಎಲ್ಲ ಸ್ಟಾರ್ಸ್ಗಳು ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸುದೀಪ್ ಸರ್ ವಿಚಾರವಾಗಿ ನೀವು ಮಾತಾಡೋದು.
ಸುದೀಪ್ ಅವರು ಒಬ್ಬ ಹಿರಿಯ ನಟ. kannada ಚಿತ್ರರಂಗನ ಬೇರೆ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ತಗೊಂಡೋಗಿದ್ದಾರೆ. ಒಬ್ಬ ಹಿರಿಯ ನಟ. ಅವರು ಮನೆಗೆ ನಿನ್ನೆ ಹೋಗಿ ವಿನಯ್ ಮೀಟ್ ಮಾಡಿದಾಗ ಸಾಕಷ್ಟು ಹೊಗಳಿದ್ದಾರೆ ಪಾತ್ರದ ಬಗ್ಗೆ. ಆಮೇಲೆ ಹೇಗೆ ಪ್ರಮೋಷನ್ ಮಾಡಬೇಕು, ಸಿನಿಮಾ ಹೇಗೆ ನಿಲ್ಲಿಸಬೇಕು ಅಂತ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ನನಗಿಷ್ಟ ಆಗಿದ್ದು ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಒಂದು ಯುವ ಪ್ರತಿಭೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ಬಂದು ಮುಂದೆ ನಿಂತ್ಕೋತಾರೆ. ಇದು ನಮ್ಮ ಚಿತ್ರರಂಗದ ಒಳ್ಳೆ ಬೆಳವಣಿಗೆ ಆಗುತ್ತೆ. ಅವರೊಂದು ಅಣ್ಣನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಸಿನಿಮಾ ಒಳ್ಳೇದಾಗಬೇಕು ಅಂತ ಹರಸೋಕ್ಕೆ ಬಂದಿದ್ದಾರೆ. ಈ ಒಂದು ಗುಣ ಅವರಲ್ಲಿ ನಾನು ತುಂಬ ಮೆಚ್ಕೊಂಡೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಒಂದು ಸಂತೋಷನ ಹಾಗೂ ನನ್ನ ಮನಸ್ಸಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
ದುನಿಯಾ ವಿಜಯ್ ಅವರು ಕೂಡ ಪೆಪೆ ಸಿನಿಮಾದ ಜೊತೆ ಇರ್ತೀನಿ, ಆ ಸಿನಿಮಾ ಗೆಲ್ಸೋ ಜವಾಬ್ದಾರಿ ನಮ್ಮದು, ಭೀಮಾ ಬಳಗನೂ ನಿಮ್ಮ ಜೊತೆಲಿ ಇದೇ ಇರುತ್ತೆ ಅಂತ ಹೇಳಿದ್ದಾರೆ.
ಇದೇ ನಾವು ಪಡ್ಕೊಂಬಂದಿರೋ ಆಶೀರ್ವಾದ. ಎಲ್ಲ ನಟರು ಬಂದಿರ್ತಾರೆ, ಸೇರಿಕೊಂಡು ಒಬ್ರಿಗೊಬ್ಬರು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಚಿತ್ರರಂಗ ಚೆನ್ನಾಗಾಗುತ್ತೆ.
Yes, thank you.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.